ಸೋನಲ್ ಜೊತೆ ಮದುವೆ ತರುಣ್ ಮಾಹಿತಿ. ತರುಣ್ ಸೋನಲ್ ಮದುವೆ ವಿಚಾರವಾಗಿ ತರುಣ್ ಫಸ್ಟ್ ರಿಯಾಕ್ಷನ್. ಈ ವಿಚಾರ ಇವತ್ತಿನದಲ್ಲ, ತುಂಬಾ ದಿನಗಳ ಆಯ್ತು. ಮದುವೆ ಆಗ್ತಿರೋದು ನಿಜ, ಆದ್ರೆ ಒಂದಷ್ಟು ದಿನಗಳ ಸಮಯ ಕೊಡಿ. ಒಂದೊಳ್ಳೆ ವೇದಿಕೆಯಲ್ಲಿ ಅನೌನ್ಸ್ ಮಾಡೋಕೆ ಅಂತ ಕಾಯ್ತಾ ಇದ್ವಿ ಅಷ್ಟೇ. ಮದುವೆ ದಿನಾಂಕದ ಬಗ್ಗೆ ಆದಷ್ಟು ಬೇಗ ತಿಳಿಸ್ತೀವಿ. ಒಂದಷ್ಟು ಕೆಲಸಗಳು ಆಗ್ತಾ ಇವೆ, ಅದೆಲ್ಲವನ್ನು ತಿಳಿಸ್ತೀನಿ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ಜೋಡಿಯ ಬಗ್ಗೆ ಎಲ್ಲರ ಕಡೆಯಿಂದ ಒಳ್ಳೆ ಶುಭಾಶಯಗಳು ಸಿಗ್ತಾ ಇದೆ ಈಗ already. So.
But anyway, thank you. ನನ್ಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನು ಇರಲಿಲ್ಲ ಇಲ್ಲಿ. ಬಟ್ ಸಿಚುವೇಶನ್ಸ್ಗಳೆಲ್ಲ ಇದ್ದಿದ್ದಕ್ಕೋಸ್ಕರ ಆಗ್ಲಿಲ್ಲ.
ಎಲ್ ಶುರುವಾಯ್ತು, ಹೆಂಗ್ ಶುರುವಾಯ್ತು ಹೇಳಿ.
ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನಾನು ಆರಾಮ ಕೂತ್ಕೊಂಡು ಡೀಟೇಲ್ಡ್ ಆಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಬಟ್ ಫಾರ್ now S, ಒಂದು ವೆರಿ ಶಾರ್ಟ್ಲಿ ಒಂದು ರೀತಿ ಡೇಟ್ ನಾನು ಹೇಳ್ತೀನಿ.
ಚಿತ್ರರಂಗ
ಅಲ್ಲ, ಪರಿಚಯ ಆಗಿದ್ದು ನಮ್ಗೆ ಹಂಗೇನೆ. ಯಾಕಂತಂದ್ರೆ ಅಲ್ಲಿಂದ ಏನು ಖಂಡಿತವಾಗ್ಲೂ ಇಲ್ಲ. ಅವಾಗ ಸಾಕು ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದಷ್ಟು. ಬಟ್ ಅದಾದ್ಮೇಲೆ ಏನು ಇರಲಿಲ್ಲ. ತುಂಬಾ ರೀಸೆಂಟ್ ಆಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿತ್ತು. It is not ಹಂಗ ಅನ್ಕೊಂತಾರ ತರದ ಆ ಥರದ್ದೇನಲ್ಲ.
ಸೊ ಸದ್ಯಕ್ಕೆ ಮದುವೆ ವಿಚಾರ ಎಲ್ಲ ಕಡೆ ನಿಮ್ ತಾಯಿಯವ್ರು ಕೂಡ ಮಾತಾಡಿದ್ದಾರೆ ಆ ಬಗ್ಗೆ. ಸೊ ಅದು ಕನ್ಫರ್ಮ್ ಹೌದಾ, ಯಾವಾಗ, ಏನು?
ಅವ್ರು ಮಾತಾಡಿದ್ದಾರೆ ಅದಕ್ಕಿಂತ ಮಾತಾಡ್ಸ್ಬೇಕು ಎಲ್ಲ ಸೇರ್ಕೊಂಡು. ಅದೇ ಹೇಳೋದಲ್ಲ, ಸಿ ನಾನು ನಿಮ್ ನಿಮ್ಮನ್ನೆಲ್ಲ ಯಾರೋ ಹೊರತುಪಡಿಸಿ ನಾನೇನೋ ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಅದಲ್ವಾ. ಬಟ್ ಹೆಂಗೆ ಅಂದ್ರೆ ಒಂದು ಸಿನಿಮಾ ತರ ನಾವು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ವಿಷಯಗಳು ಹೇಳ್ಬೇಕು, ಎಷ್ಟು ಹೇಳಬಾರ್ದು ಅನ್ನೋದು ನಾವು ಒಂದು ತಡೆದಿಟ್ಕೊಂಡಿರ್ತೀವಿ. ಇದು ಹಂಗೆ ಆಗಿದೆ ಅಷ್ಟೇ ನನ್ನ ಲೈಫಲ್ಲಿ. ಹೇಳಬೇಕು, ಹಂಚ್ಕೋಬೇಕು ಅಂತ ತುಂಬಾ ಆಸೆ ನನಗೂ ಇದೆ. ಸ್ವಲ್ಪ ಕಾಲಾವಕಾಶ ತಗೋತಾ ಇದ್ದೀನಿ ಅಷ್ಟೇ. ಕರೆಕ್ಟ್ ಆದ ಒಂದು ವೇದಿಕೆಯಲ್ಲಿ ಕರೆಕ್ಟ್ ಆಗಿ ಅದನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ. ನಾನೇನು ಡಿನೈ ಮಾಡ್ತಿಲ್ಲ, ಬಟ್ ಸೈಲೆಂಟ್ ಆಗಿದ್ದೀನಿ.
ಈ ವರ್ಷ ಅನ್ಕೋಬೋದಾ?
ತುಂಬಾ ವೆರಿ ಶಾರ್ಟ್ ಟೈಮ್ ಅಲ್ಲಿ, ತುಂಬಾ ಈ ವರ್ಷ ವೆರಿ ಶಾರ್ಟ್ ಟೈಮ್.
ಅಟ್ಲೀಸ್ಟ್ ತಯಾರಿ ನಡೀತಿದೆ.
ಮುಂಚೆನೆ ಆಗಿತ್ತು, ಎಲ್ಲ ತಯಾರಿಗಳು ಮುಂಚೆನೆ ಆಗಿತ್ತು. ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.